ಪ್ರಸಕ್ತ ವರ್ಷದ ಹೋಳಿ ಹಬ್ಬದ ಸಂದರ್ಭದಲ್ಲಿ ದೇಶಾದ್ಯಂತ ಹೆಚ್ಚುವರಿಯಾಗಿ ವಿಶೇಷ ರೈಲುಗಳ ಸಂಚಾರಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ರೈಲ್ವೆ ಸಚಿವಾಲಯ ಪ್ರಕಟಿಸಿದೆ. ಹಬ್ಬಗಳ ಸಮಯದಲ್ಲಿ ಪ್ರಯಾಣಿಕರ ಸಂಚಾರಕ್ಕೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ದಾಖಲೆ ಪ್ರಮಾಣದ ರೈಲುಗಳ ಸಂಚಾರಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ದೇಶಾದ್ಯಂತ ಒಂದು ಸಾವಿರದ ನಾನೂರ ಹತ್ತಕ್ಕೂ ಅಧಿಕ ರೈಲುಗಳು ಸಂಚರಿಸಲಿವೆ. ದೇಶದ ಪ್ರಮುಖ ಪ್ರದೇಶಗಳನ್ನು ಸಂಪರ್ಕಿಸಲು ಸಾಧ್ಯವಾಗುವಂತೆ ರೈಲುಗಳು ಸಂಚರಿಸಲಿದ್ದು, ಪ್ರಯಾಣಿಕರ ಬೇಡಿಕೆಗೆ ಅನುಗುಣವಾಗಿ ರೈಲುಗಳ ಸಂಖ್ಯೆ ಹೆಚ್ಚಿಸಲಾಗುವುದು ಎಂದು ತಿಳಿಸಿದೆ. ಪೂರ್ವ ರೈಲ್ವೆ ವಲಯ ಇನ್ನೂರ ಎಂಬತ್ತೈದು, ಪಶ್ಚಿಮ ವಲಯ ಇನ್ನೂರ ಮೂವತ್ತೊಂದು, ಕೇಂದ್ರ ರೈಲ್ವೆ ಇನ್ನೂರ ಒಂಬತ್ತು, ದಕ್ಷಿಣ ಕೇಂದ್ರ ರೈಲ್ವೆ ನೂರ ಅರವತ್ತು, ಉತ್ತರ ವಲಯ ನೂರ ಎಂಟು ರೈಲುಗಳ ಸೇವೆಯನ್ನು ಒದಗಿಸುತ್ತಿವೆ. ದಕ್ಷಿಣ ಹಾಗೂ ನೈಋತ್ಯ ವಲಯ ರೈಲುಗಳು ಹೆಚ್ಚುವರಿ ರೈಲುಗಳ ಸಂಚಾರಕ್ಕೆ ಕ್ರಮ ಕೈಗೊಂಡಿವೆ.